ಬಂದರೋ ಬರೀಕಿಲ್ಲ ಅವರು? ಬರ್ತಾರೆ ಅಂದಲ್ಲ, ಹೇಳೋ ಮೇಲೆ ಅದಕ್ಕೂ ಕೆಲ್ಸಕ್ಕೆ ಹೋಗೋಕ್ಕೆ.
ಹೋ, ನೀನೊಂದು ಆಡ್ತೀಯೇ, ಕೂತ್ಕೋ ಸುಮ್ಮನೆ. ಒಂದಿನ ಹೋದ್ರೆ 10 ದಿನ ಉಳ್ಕೊತಿದ್ದಿ ಕೆಲಸಕ್ಕೆ. ಇವತ್ತು ಗಣ್ಣವ್ರು ಬರ್ತಾರೆ ಇರು ಅಂದ್ರೆ ಹೆಂಗ್ ಆಡ್ತಾ ಇದೆಯಾ?
ಹಂಗೆಲ್ಲ ಬಂದಾರೋ ಬರೀಕಿಲ್ವ ಅಂತ. ಬರ್ನಿಲ್ಲ ಅಂದ್ರೆ ಬೇಕಾದ್ರೆ ಕೆಲ್ಸಕ್ಕಾರು ಹೋಯ್ತೀನಿ, ಇನ್ನೂ ಟೈಮ್ ಅದೇ. ಫೋನ್ ಮಾಡಿದ್ರಾ? ಫೋನ್ ಮಾಡಿ ಇನ್ನೊಂದ್ಸತಿ.
ಈ ಮಾಡಿದ್ರು ಕಂತಿರು, ಬತ್ತಿದಾರಂತೆ. ಇನ್ನೇನೋ ಇಲ್ಲೇ ಹತ್ರ ಬತ್ತಿದಾರಂತೆ. ಅವ್ರಿಗೆ ಗೊತ್ತಿಲ್ಲ, ಇದೆ ಫಸ್ಟ್ ಅಲ್ವಾ ಬರ್ತಿರೋದು. ಮದ್ವೆಗೆ ಬಂದಿದ್ರು ಅಷ್ಟೇ. ಹೋಗು, ಅಲ್ಲಿ ರೋಡಲ್ಲಿ ಹಳ್ಳಿ ಮರ ಅದಲ್ಲ, ಅಲ್ಲಿ ನಿಂತ್ಕೊಂಡು ಕರ್ಕಬಾ, ಫೋನ್ ತಕೋ ಹೋಗು. ಇದೆ ಫಸ್ಟ್ ಅಲ್ವಾ ಬರ್ತಿರೋದು, ಸರಿಯಾಗಿ ಗೊತ್ತಾಯ್ಕಿಲ್ಲ. ಅಲ್ಲೇ ನಿಂತ್ಕೊಂಡು ಕರ್ಕಬಾ ಮನೆಗೆ.
ಹ್ಞೂ ಸರಿ ಸರಿ ಆಯಿತು. ಯಾರ್ಯಾರು ಬರ್ತಿದ್ದಾರಂತೆ? ಹುಡ್ಗನೂ ಬರ್ತಿದ್ದಂತ?
ಹ್ಞೂ, ಹುಡ್ಗನೂ ಬರ್ತದೆ. ಹುಡ್ಗ ಅವ್ರ ಅಪ್ಪ ಅಮ್ಮ ಅಣ್ಣ ಅದಕ್ಕೆ ಎಲ್ಲರೂ ಬರ್ತಿದಾರಂತ ಅವ್ರ ಮನೆಯವರೆಲ್ಲವ.
ಹ್ಞೂ ಸರಿ ಸರಿ. ಬೆಂಗಳೂರು ಅಂತ ಅಂತಿದ್ದಿ, ಅಷ್ಟು ದೂರಕ್ಕೆ ಯಾಕೆ ಕೊಡೋದು ಕವಿತನ?
ಈ ಸುಮ್ ಕೂತ್ಕೋ, ನಿಂಗೆ ಗೊತ್ತಾಯ್ಕಿಲ್ಲ. ದೂರವೋ ಹತ್ರವೋ ಒಳ್ಳೆ ಜನ ಆಗಬೇಕು ನೋಡಕ್ಕೆ. ಸುಮ್ಮನಿರು, ಬಂದ ತಕ್ಷಣ ನಿನ್ ಮದುವೆ ಆಗ್ಬಿಡ್ತಿತ್ತಾ? ಅವ್ರಿಗೂ ಇನ್ನೂ ಈ ವಿಷಯ ಏನೂ ಹೇಳಿಲ್ಲ ನಾನು, ನನ್ನ ಮಗನಿಗೆ ಎಂಗೇಜ್ಮೆಂಟ್ ಆಗಿತ್ತು ಅಂತ. ಎಲ್ಲನೂ ಹೇಳ್ಬಿಡದ. ಅದ್ರ ಮೇಲೆ ಅವ್ರು ಒಪ್ಕೊಂಡ್ರೆ ಒಪ್ಕೊಳ್ಳಿ, ಇಲ್ಲ ಅಂದರೆ ನೋಡೋಕ್ಕಾಯ್ತದೆ.
ಸರಿ ಸರಿ, ಮೊದಲು ಎಲ್ಲ ವಿಷಯನೂ ಹೇಳ್ಬಿಡ್ಬೇಕು.
ಹ್ಞೂ, ಹೇಳಕ್ಕಾಯ್ತದೆ.
ಸರಿ, ಏನಾರು ತರಬೇಕಾ ಕಾಫಿ ಟೀಗೆ? ಹಾಲು ಗೀಲ್ ತರನಾ?
ಈ ಬೇಗ ಯಾರಪ್ಪ ಕಾಫಿ ಟೀ ಕುಡಿಯೋರು? ಬೇಡಕಂತೆ, ಜ್ಯೂಸ್ ಗ್ಯೂಸ್ ತಕಬಾ.
ಏ ಎಂಥ ಜ್ಯೂಸ್ ತಂದು? ಬೆಣ್ಣು ಸಕ್ಕರೆ ತತ್ತೀನಿ, ಅದನ್ನೇ ಸರ್ಬತ್ ಮಾಡಿಕೊಡು.
ಹ್ಞೂ ಸರಿ, ಮತ್ತೆ ಅದನ್ನೇ ತರಗು. ಒಂದು ನಾಲ್ಕೈದು ನಿಂಬೆಹಣ್ಣುವೆ, 1 ಕೆಜಿ ಸಕ್ಕರೆ ತಕಬಾ. ಹಂಗೆ ಬಾಳೆಹಣ್ಣಿದ್ರೆ ತಕಬಾ.
1 ಕೆಜಿ ಬೇಕಾ ಸಕ್ಕರೆ?
ಅಯ್ಯೋ ತರಗು, ಏನು ಕೊಳ್ತದ್ದ? ಕಾಫಿ ಟೀಗೆ ಆಯ್ತದೆ ಡೈಲಿ.
ಹಂಗಲ್ಲ ಕಲೆ, ಕಾಸಿಲ್ಲ ನಂತವು.
ಸರಿ, ಇಲ್ಲ ಇಲ್ಲ ಅನ್ನುವೇ, ಹೋಗು.
ಫೋನ್ ಬತ್ತಾದ ನೋಡು.
ಓ ಅವರೇ. ಹಲೋ ಹಲೋ ಅಕ್ಕ, ಬಂದ ನೀವು ಹೇಳಿದ್ರ ನಿಮ್ಮೂರ ಹತ್ರನೇ. ಎಲ್ಲಿ ಬರಬೇಕು? ಓ ಬಂದ್ರಾ? ಎಲ್ಲಿದ್ದೀರಿ ಈಗ? ಅದೇ ಮೇನ್ ರೋಡ್ ತಾವು ಒಂದು ಹಳ್ಳಿ ಮರ ಅದೆಲ್ಲ, ಅಲ್ಲೇ ನಿಲ್ಸ್ಕೊಂಡು ನಿಂತೀವಿ. ಯಾವ ಕಡೆಗೆ ಬರಬೇಕು? ಹಳ್ಳಿ ಮರ ತವ ಇದ್ದೀರಾ? ಸರಿ ಸರಿ, ಇರಿ, ನಮ್ಮ ಮನೆಯವ್ರು ಕಳಿಸ್ತೀನಿ, ಕರ್ಕೊ ಬರ್ತಾರೆ. ಸ್ವಲ್ಪ ಒಳಗೆ ಬರಬೇಕು, ಗೊತ್ತಾಯ್ತಿಲ್ಲ ನಿಮಗೆ. ಅಲ್ಲೇ ರೀ, ಬರ್ತದೆ. ಹಾಂ ಸರಿ ಆಯಿತು, ಬನ್ನಿ. ಸರಿ ಸರಿ ಅಕ್ಕ, ಆಯಿತು. ರೀ ಹೋಗಿ, ಇಲ್ಲ ಹಳ್ಳಿ ಮರತಕ್ಕೆ ಬಂದ್ಬಿಟ್ರಂತೆ ಆಲೆ.
ಆಗಲೇ ಬಂದೇ ಬಿಟ್ರಾ?
ಹ್ಞೂ, ಬೇಗ ಬಂದವ್ರೆ, ಕಾರಲ್ವಾ?
ಅಂಗಡಿಗೆ ಹೋಗಿ ಬರ್ಬೇಕಿತ್ತಲ್ಲ.
ಯಾರ ಐಕ್ಳು ಕಳಿಸ್ತೀನಿ, ಹೋಗಿ ಕರ್ಕೊಬರೋಗೆ.
ಹ್ಞೂ ಸರಿ ಸರಿ, ತಡಿ ಕರ್ಕೊಬತ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಅದೇ ಅವತ್ತು ಮದ್ವೆಲಿ ಸಿಕ್ಕಿದ್ರಲ್ಲ, ಅವರು ಹುಡುಗಿ ಹುಡುಕ್ತಾ ಇದ್ದಾರಂತೆ ಹೇಳಿದ್ನಲ್ಲ, ಅವ್ರು ಇವತ್ತು ಬರ್ತಾವ್ರೆ. ಇನ್ನೂ ಏನೂ ವಿಷಯ ಗೊತ್ತಿಲ್ಲ, ನನ್ನ ಮಗನ ಜೊತೆ ಎಂಗೇಜ್ಮೆಂಟ್ ಆಗಿ ಮುರಿದೋಗಿರೋದು. ಎಲ್ಲನೂ ಹೇಳ್ಬಿಡ್ಬೇಕು, ದೇವತಾಯಿಯಿಂದ ಒಪ್ಕೊಂಬಿಟ್ರೆ ಅಷ್ಟೇ ಸಾಕು. ಹೌದಾ, ಏನಾಯ್ತದೆ? ಕೆಳಗೆ ಕೂತ್ಕೋಬೇಕು, ಬೇಜಾರು ಮಾಡ್ಕೋಬೇಡಿ. ಅಯ್ಯೋ, ಅದ್ರಲ್ಲೇನು ಬೇಜಾರು? ಬೇಜಾರೇನಿಲ್ಲ ಬಿಡಿ. ಹ್ಞೂ, ನಿಮ್ಗೆ ಅಭ್ಯಾಸ ಇದ್ದದ ಇಲ್ವೋ ಅಂತ. ಹಂಗೇನಿಲ್ಲ, ನಾವು ಹಳ್ಳಿಲೇ ಹುಟ್ಟು ಬೆಳೆದಿದ್ದು. ಅಲ್ಲೂ ಜಮೀನ್ ಗಿಮೀನ್ ಎಲ್ಲವೇ ಹಳ್ಳಿಲಿ. ನನ್ನ ಮಕ್ಕಳು ಚೆನ್ನಾಗಿ ಸಂಪಾದನೆ ಮಾಡಿ ಬಿಸ್ನೆಸ್ ಕೈ ಹಿಡಿತು. ಅದಕ್ಕೆ ಬೆಂಗಳೂರಲ್ಲೇ ಸ್ವಂತ ಮನೆ ಮಾಡ್ಕೊಂಡಿವಿ ಅಷ್ಟೇ. ನಾವು ಹಳ್ಳಿಯವರೇ, ಹಂಗೇನಿಲ್ಲ, ಎಲ್ಲ ಅಭ್ಯಾಸ ಅದೇ ನಮಗೆ. ಏನು ಈಗ ಹೊಸಿ ದುಡ್ಡು ಕಾಸು ಅದೇ ಅಂದ್ಬಿಟ್ಟು ಹಳೆದೆಲ್ಲ ಮರ್ತ್ಬಿಡಕ್ಕಾಗದ ಹೇಳಿ?
ನಿಜ ನಿಜ. ಇವನೇ ನನ್ನ ಮಗ ನೋಡಿ ಶರತ್ತು, ಇವನೇ ಮದುವೆ ಹುಡುಗ. ನಮ್ಮದೇ ಸ್ವಂತ ಕಂಪ್ನಿ ಅದೇ, ಇಬ್ರು ನೋಡ್ಕೋತಾರೆ. ಅವನು ನನ್ನ ದೊಡ್ಡ ಮಗ ರಾಕೇಶ ಅಂತ. ಇವಳು ನಿಮ್ಗೆ ಗೊತ್ತಲ್ಲ, ಕೀರ್ತಿ ನನ್ನ ಸೊಸೆ, ಅವತ್ತು ಮದ್ವೆಲಿ ಬಂದಿಲ್ಲಲ್ಲ ಅವಳುವೆ. ಹ್ಞೂ ಗೊತ್ತು ಗೊತ್ತು. ಇವಳು ಮೊಮ್ಮಗಳು ಆದ್ಯ ಅಂತ. ನಿಮ್ಮ ಮಗಳು ಅವರೇ ಅಂದ್ರಿ, ಬಂದೇ ಇಲ್ಲ. ಅವಳಿಗೂ ಹೇಳ್ದೆ ಬವ ಹೋಗಿದ್ ಬರೋದಾ, ಇನ್ನು ನಿನ್ನ ತಮ್ಮಂಗೆ ಹುಡುಗಿ ನೋಡಕ್ ಹೋಯ್ತಾವಿ ಅಂತ. ಬರೋಕಾಯ್ಕಿಲ್ಲ, ಹೋಗಿದ್ ಬರೋಗಿನ ಸತಿ ಬರ್ತೀನಿ ಅಂತ ಅಂದ್ಲು. ಹ್ಞೂ ಸಿಕ್ಕಿಲ್ಲ ಆಕೆ. ಮನೆಯವರು ಅವತ್ತು ಮದ್ವೆಲಿ ನೋಡ್ನೇ ಇಲ್ಲ ಹುಡುಗಿಯ, ತೋರ್ಸುವೆ ಅಂತಿದ್ರು. <laughs> ಇವಾಗ ಬಂದಾರೆಲ್ಲ ಬಿಡಿ. ರೆಡಿಯಾಗಿದ್ರೆ ಕರ್ಸಿ, ದೂರ ಹೋಗ್ಬೇಕು, ನೋಡ್ಕೊಂಡು ಹೋಯ್ತೀವಿ. ಸರಿ ಸರಿ, ರೆಡಿ ಆಯ್ತಾಳೆ, ಕರ್ಕೊ ಬರ್ತೀನಿ. ಕರ್ಕ ಬರೋಗಿ. ಕವಿತಾ ಆಯ್ತವ? ಹ್ಞೂ ಆಯ್ತು ಅತ್ತೆ. ಇನ್ನೊಸಿ ಚೆನ್ನಾಗಿರೋ ಸೀರೆ ಉಟ್ಕೊಳ್ಳುವೆ. ಏ ಸಾಕು ಬಿಡಿ ಅತ್ತೆ. ಸರಿ ಸರಿ ಬಾ, ನೀ ಹೆಂಗೆ ಇದ್ರು ಚೆನ್ನಾಗಿ ಕಾಣ್ತಿ. ಅತ್ತೆ ಎಷ್ಟು ಜನ ಬಂದಿದ್ದರು, ಭಯ ಆಯ್ತದೆ ನನಗೆ. ಯಾಕವ ಭಯ? ಭಯ ಯಾಕೆ? ಬಾ, ಏನಕ್ಕೆ ಭಯ? ಬಾ ಬಾ, ಎಲ್ಲ ಕಾಯ್ತಾರೆ. ಹ್ಞೂ ಸರಿ, ನೀವು ನನ್ನ ಪಕ್ಕದಲ್ಲೇ ಇರಿ. <laughs> ಆಯ್ತು ಬಾವ. ಇವಳೆ ನಮ್ಮ ಹುಡುಗಿ ಕವಿತಾ ಅಂತ. ಲೋ ಶರತು ನೋಡು, ಇವಳೆ ಹುಡುಗಿ. ವಾಟ್, ಈ ಹುಡುಗಿನ? ಅಯ್ಯೋ ದೇವ್ರೆ, ಹುಡುಗ ಇವರಾ? ಇವರು ಅವರೇ ಅಲ್ವಾ ಆಕ್ಸಿಡೆಂಟ್ ಮಾಡಿದವರು? ಅವರೇನೆ. ಇವರ ನನ್ನ ಮದುವೆ ಆಗಕ್ಕೆ ಬಂದಿರೋದು? ಅಪ್ಪ ಅಮ್ಮ, ಯಾರ ಮನೆ ಕರ್ಕೊಂಡ್ ಬಂದಿದ್ಯಾ? ಇವಳೇನಾ ಹುಡುಗಿ? ಹ್ಞೂ ಕಣೋ ಇವಳೆ, ನೋಡಿ ಎಷ್ಟು ಚೆನ್ನಾಗಿದ್ದಾಳೆ. ಚೆನ್ನಾಗಿ ನೋಡು, ನಿಂಗೆ ಇಷ್ಟ ಆಯ್ತಾಳೆ. ಹೆಂಗಿದ್ದಾಳು ಇವರಾ? ಯಾಕೋ ನೋಡು, ಹುಡುಗಿ ಎಷ್ಟು ಲಕ್ಷಣವಾಗವಳೆ ಅಂತ. ನಿನಗಂತೂ ಚೆನ್ನಾಗಿ ಮ್ಯಾಚ್ ಆಯ್ತಾಳೆ. ಅಯ್ಯಯ್ಯೋ, ಓ ಮೈ ಗಾಡ್, ಇದೇ ಹುಡುಗಿನಾ? ಇಲ್ಲ, ಈ ಮದುವೆನ ಕ್ಯಾನ್ಸಲ್ ಮಾಡಬೇಕು. ಅಯ್ಯೋ, ಇವ್ರು ಸಿಕ್ತಾಗೆಲ್ಲ ಅವ್ರ ಜೊತೆ ಸರಿಯಾಗಿ ನಡ್ಕೊಂಡೇ ಇಲ್ಲ ನಾನು. ಇವರೇ ಬಂದಿದ್ದಾರಲ್ಲಪ್ಪ, ಏನು ಮಾಡೋದು? ಏನು ತಾಯಿ ನಿನ್ನ ಹೆಸರು? ಕವಿತಾ. ಹ್ಞೂ ಸರಿ ಸರಿ ಅವ್ವ. ಕವಿತಾ ಹೋಗು, ಜ್ಯೂಸ್ ತರೋಗು. ಕವಿತಾ. ಅತ್ತೆ ನಿಂಗೆ ಸಾಕಾಗಿ ನಿಂತ್ಬಿಟ್ಟಿದ್ಯಾ? ಕೇಳಿಸ್ತಲ್ವ ಹೇಳ್ತಿರೋದು, ಹೋಗಿ ಜ್ಯೂಸ್ ತಂದ್ಕೊಡು. ಹ್ಞೂ ತತ್ತೀನತ್ತೆ. ಹುಡುಗಿ ತುಂಬ ಲಕ್ಷಣವಾಗವಳೆ, ನಮಗೆ ತುಂಬ ಇಷ್ಟ ಆಯಿತು.
ಅಯ್ಯೋ ಅಣ್ಣ, ಬರೀ ಲಕ್ಷಣ ಅಲ್ಲ, ನೀವೇ ಬೇಕಾದ್ರೆ ಅಕ್ಕಪಕ್ಕ ವಿಚಾರಿಸಿ ನಮ್ಮ ಹುಡುಗಿ ಹೆಂಗೆ ಅಂತ, ಒಳ್ಳೆ ಗುಣ ಎಂತ ಸ್ವಭಾವ ಅದೇ ಅಂತ.
ಮಕ ನೋಡಿದ್ರೆ ಗೊತ್ತಾಯ್ತದ ಬಿಡಿ, ನಮಗೂ ಇಷ್ಟ ಆಯಿತು. ನಮ್ಮ ಹುಡ್ಗಂಗೆ ಇಷ್ಟ ಆಗ್ಬೇಕಷ್ಟೇ.
ನಮಗೂ ಇಷ್ಟ ಆಗದೆ, ಆದರೆ ಹುಡುಗ ಹುಡುಗಿಗೂ ಇಷ್ಟ ಆಗೋದು ಮುಖ್ಯ ಅಲ್ವಾ? ಮೊದಲು ಅವ್ರ ಅಪ್ಪಿಗೆ ತಿಳ್ಕೋಬೇಕು.
ಅಯ್ಯೋ ಹಂಗೇನಿಲ್ಲ, ನಮ್ಮ ಹುಡುಗನ್ಗೆ ನಾವು ತೋರ್ಸೋ ಹುಡುಗಿನೇ ಇಷ್ಟ. ಅವ್ನು ಆಗಲೇ ಹೇಳ್ಬಿಟ್ಟವನೆ, ನಿಮ್ಗೆ ಯಾವ ಹುಡುಗಿ ಇಷ್ಟ ಆಯ್ತಾರೋ ಅದೇ ಹುಡುಗಿನ ಮದುವೆ ಆಯ್ತು, ನಿಮ್ಗೆ ಹೆಂಗೆ ಬೇಕು, ಮನೆಗೆ ಹೆಂಗೆ ಬೇಕು, ಹಂಗೆ ನೀವೇ ಸೆಲೆಕ್ಟ್ ಮಾಡಿ ಅಂದ. ನಮಗೂ ಇಷ್ಟ ಆಗದೆ.
ಆದ್ರೂ ಯಾರಿಗೂ ಇಷ್ಟ ಆಗಬೇಕಲ್ವಾ? ಆಮೇಲೆ ನಿಮ್ಮ ಹತ್ರ ಇನ್ನೂ ತುಂಬ ವಿಷಯ ಹೇಳಬೇಕು, ಆಮೇಲೆ ಏನು ಮುಚ್ಚಿಡೋದು ಬೇಡ ಅಂತ.
ಅದೇನು ಹೇಳಿ ಅಣ್ಣ?
ಅದು ನಮ್ಮ ಕವಿತಂಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ನಿಮಗೆ ಗೊತ್ತಿರ್ತದೆ ಅನಿಸ್ತದೆ. ನಾವು ಅವ್ರ ಅತ್ತೆ ಮಾವ, ನಮ್ಮ ಹೆಂಗ್ಸ್ರಿಲ್ವಾ, ಅವ್ರ ಅಣ್ಣನ ಮಗಳು. ಅವ್ರ ಅಣ್ಣ ಆಗಲೇ ತೀರೋದ್ರು, ಅವಳಿಗೊಂದು 5 ವರ್ಷ ಇತ್ತೇನೋ ಆಗಲೇ ತೀರೋದ್ರು. ಇನ್ನು ಅವ್ರ ಅಮ್ಮನೂ ಅಷ್ಟೇ, ಈಗ ಸ್ವಲ್ಪ ದಿನದಲ್ಲಿ ತೀರೋದ್ರು. ಇನ್ನು ಯಾರು ಹಿಂದೆ ಮುಂದೆ ಇಲ್ಲ ಅಂದ್ಬಿಟ್ಟು ನಾವೇ ಕರ್ಕೊಬಂದು. ಹುಡುಗಿ ಗುಣಮನ ನೋಡಿ ನಮಗೊಬ್ಬ ಮಗ ಅವನೇ, ನನಗೆ ತಂದ್ಕೊಳ್ಳೋದ, ನಮ್ಮನ್ನು ಚೆನ್ನಾಗಿ ನೋಡ್ಕೊತಾಳೆ ಅಂತ ಅಂದ್ಕೊಂಡು ನಮ್ಮ ಮಗನಿಗೆ ಎಂಗೇಜ್ಮೆಂಟ್ ಮಾಡ್ದೋ.
ಏನು ಎಂಗೇಜ್ಮೆಂಟ್ ಆಗಿದ್ದದ?
ಹ್ಞೂ, ನಮ್ಮ ಮಗನ ಜೊತೆ ಎಂಗೇಜ್ಮೆಂಟ್ ಆಯಿತು. ಆದರೆ ನನ್ನ ಮಗನಿಗೆ ಈ ಮದುವೆ ಒಂದು ಚೂರು ಇಷ್ಟ ಆಯ್ತಿತ್ತಿಲ್ಲ. ಅವನು ಯಾವುದೋ ಹುಡುಗಿನ ಇಷ್ಟಪಟ್ಟಿದ್ದ. ನಾವೇ ಒಳ್ಳೆ ಹುಡುಗಿ ಅಲ್ವಾ, ಸರಿ ಆಯ್ತಾನೆ ಮುಂದಕ್ಕೆ. ಅವನಿಗೆ ಏನು ಬಾಯ್ಬಿಟ್ಟು ಇಷ್ಟ ಇಲ್ಲ, ಬೇರೆ ಹುಡುಗಿನ ಲವ್ ಮಾಡ್ತಾನೆ ಅಂತ ಏನೂ ಹೇಳಲಿಲ್ಲ. ಈಗಲೇ ಮದುವೆ ಬೇಡ, ಈಗಲೇ ಮದುವೆ ಬೇಡ ಅಂತಿದ್ದ ಅಷ್ಟೇ. ನಾವು ಏನು ಮಾಡಿರಿ ಆಮೇಲೆ ಸರಿ ಆಯ್ತಾನೆ ಒಳ್ಳೆ ಹುಡುಗಿ ಅಂದ್ಬಿಟ್ಟು ಎಂಗೇಜ್ಮೆಂಟ್ ಮಾಡ್ದು. ಆದರೆ ಇವನೇನು ಮಾಡ್ಬಿಟ್ಟ, ಎಂಗೇಜ್ಮೆಂಟ್ ಆದಮೇಲೆ ಯಾವುದೋ ಹುಡುಗಿ ಇಷ್ಟಪಟ್ಟಿನಿ, ಈ ಹುಡುಗಿ ಬೇಡ ಅಂದ್ಬಿಟ್ಟು ಇನ್ನೊಂದು ಮದುವೆ ಆಗವನೆ.
ಓ ಹಂಗಾ?
ಹೌದು, ಎಂಗೇಜ್ಮೆಂಟ್ ಆಗಿ ಕಿತ್ತೋಯ್ತು. ಅವ್ನು ನನ್ನ ಮಗ ಈಗ ಯಾವುದೋ ಹುಡುಗಿನ ಮದುವೆ ಆಗಿ ನಾವು ಮನೆಗೆ ಸೇರಿಸಿಲ್ಲ. ಅದು ಎಲ್ಲಿದ್ದನೋ ಗೊತ್ತಿಲ್ಲ, ಫೋನು ಮಾಡಿಲ್ಲ, ಬೋತ್ ಕಳ್ಸಿವಿ. ಆಮೇಲೆ ನಾಳೆ ದಿನ ಈ ವಿಷಯ ಎಲ್ಲ ಮುಚ್ಚಿಟ್ಟಿದ್ದೀರ, ಮೂರನೇ ಊರಿಂದನಾರು ಗೊತ್ತಾಯ್ತದೆ, ಅದಕ್ಕೆ ನಾವೇ ಹೇಳ್ಬಿಡೋದ ಅಂತ.
ಅಯ್ಯೋ ಅಷ್ಟೇ ತಾನೇ, ಇನ್ನೇನಿಲ್ವಲ್ಲ, ಅದಕ್ಕೇನಂತೆ ಬಿಡಿ. ವಿಷಯ ಎಲ್ಲ ನೇರವಾಗಿ ಹೇಳ್ತಿದ್ದೀರಲ್ಲ, ಖುಷಿ ಆಯಿತು.
ನಿಮ್ಮ ಹುಡುಗ ಏನು ಮಾತಾಡ್ತಾನೆಲ್ಲ, ಗಾಬರಿ ಆಗವ್ರೆ.
ಅಯ್ಯೋ ಹಂಗೇನಿಲ್ಲ. ಅಯ್ಯೋ ಸರತು, ಏನಾಯ್ತಲ್ಲ? ಏನೂ ಇಲ್ಲ ಕಣಮ್ಮ. ಮತ್ತೆ ಯಾಕೆ ಹಿಂಗೆ ದರ ಬಡ್ದರಂಗೆ ಕೂತಿದ್ದಿ? ಹಾಂ, ಏನೂ ಇಲ್ಲ, ಮನೆಗೆ ಹೋದ್ಮೇಲೆ ಎಲ್ಲ ಹೇಳ್ತೀನಿ ಬಿಡು. ಯಾಕ್ಲಾ ಏನಾಯ್ತು? ಸರಿ, ಮತ್ತೆ ಹುಡುಗಿ ನೋಡಿವಿ, ನೀವು ಹುಡುಗ ನೋಡಿದ್ದೀರಾ, ನಾವು ಮನೆಗೆ ಹೋಗಿ ಎಲ್ಲ ಮಾತಾಡಿ ನಿಮಗೆ ವಿಷಯ ತಿಳಿಸ್ತೀವಿ, ಆಯಿತಾ?
ಹ್ಞೂ ಸರಿ ಸರಿ ಆಯಿತು.
ಸರಿ, ನವೀನ್ ಬರವಾ?
ಇರಿ, ಊಟ ಮಾಡ್ಕೊ ಹೋಗ್ರಿ.
ಇಲ್ಲ ಇಲ್ಲ, ಬೇಡಿ ಬೇಡಿ, ಇನ್ನೊಂದ್ಸಲ ಮಾಡ್ತೀವಂತೆ ನಾವು. ಎಲ್ಲ ಫಿಕ್ಸ್ ಆಗಂಟ ಊಟ ಗೀಟ ಮಾಡೋಕ್ಕಿಲ್ಲ. ಮದುವೆ ಆಗ್ತದೆ ಅಂತ ಫಿಕ್ಸ್ ಆದರೆ ಇರುತ್ತಲ್ಲ ಬಿಡಿ, ಹೋಗೋದು ಬರೋದು ಮಾಡ್ತೀವಂತೆ. ದೂರ ಪ್ರಯಾಣ, ನಾವಿನ್ ಬರ್ತೀವಿ, ಫೋನ್ ಮಾಡ್ತೀವಿ, ಸರಿನಾ?
ಆಯ್ತಾಯ್ತು, ಹ್ಞೂ ಹೋಗಿದ್ದು ಬನ್ನಿ.
ಅತ್ತೆ ಅತ್ತೆ, ಏನವ ಹುಡುಗಿ ಹಂಗೆ ಏನು ಅಂತ ಅಕ್ಕಪಕ್ಕ ವಿಚಾರಿಸ್ಕೊಂಡು ಹೋಗದಾ? ಸರಿ ಸರಿ ಆಯಿತು, ನೀರು ವಿಚಾರಿಸ್ಕೊ ಹೋಗ್ಕಾಯ್ತದಂತೆ. ಸರಿ, ನಾವಿನ್ ಬರ್ತೀವಿ.
ಆಯ್ತಾಯ್ತು, ಹೋಗಿ ಬನ್ನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.